Hello hi guys, welcome back to my YouTube channel. So ಇವತ್ತಿನ ವೀಡಿಯೋದಲ್ಲಿ ನಾನು ಮನೆಯಲ್ಲೇ ಧೂಪ ಬರುತ್ತಲ್ವ, ಮನೆಯಲ್ಲೇ ಹಚ್ತೀವಲ್ವ, ಸೊ ಅದನ್ನು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಮನೆಯಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು, ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರೋಂಥದ್ದು. ಸೊ ಬನ್ನಿ, ಇದಕ್ಕೆ ಏನೆಲ್ಲ ಬೇಕು ಅಂತ ನಾವು ನೋಡೋಣ. ಸೊ ಮೊದಲನೇದಾಗಿ ನಾವು ದೇವ್ರಿಗೆ ಯೂಸ್ ಮಾಡ್ತೀವಲ್ವ, ಆ ಹೂವದಿಂದ ನಾನು ಇದು ಮಾಡ್ಕೊತಾ ಇರೋದು. ಸೊ ನೋಡ್ಬೋದು, ಹೂವು ಫುಲ್ಲು ಡ್ರೈ ಆಗಿರಬೇಕು, ಹಸಿ ಹಸಿ ಇರಬಾರ್ದು. ಸೊ ಈ ರೀತಿ ಮುಟ್ಟಿದ ತಕ್ಷಣ ಅದು ಪುಡಿ ಪುಡಿ ಆಗೋ ಥರ ನೀವು ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡಿದ್ದಾದಮೇಲೆ ಈ ರೀತಿ ನಮಗೆ ಪುಡಿ ಪುಡಿ ಥರ ಸಿಗುತ್ತೆ. ನೋಡ್ಬೋದು ನೀವು, ನೀಟಾಗಿ ಯಾವುದೇ ರೀತಿಯಾದ ದಾರ ಆಗಿರ್ಬೋದು, ಕಡ್ಡಿ ಆಗಿರ್ಬೋದು, ಏನೂ ಇರಬಾರ್ದು. ಸೊ ನಾನು ದೇವ್ರಿಗೆ ಹಾಕಿದಂಥ ಹೂವುಗಳನ್ನ ನಾನು ಸ್ಟೋರೇಜ್ ಮಾಡಿಟ್ಕೊಂಡು ನಾನು ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಹೂವನ್ನ ಬಿಸಾಕೋದ್ ಬದಲು ನಾವೇ ಮನೆಯಲ್ಲಿ ಇದನ್ನು ಧೂಪನ ಹಾಕ್ಕೊಳ್ಳೋದ್ರಿಂದ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದಕ್ಕೆ ಹಾಕುವಂಥ ಆ್ಯಡ್ ಮಾಡ್ತೀವಲ್ವ ಇಂಗ್ರೀಡಿಯೆಂಟ್. ನೆಕ್ಸ್ಟ್ ನಾವು ಬಿಡಿಸಿಟ್ಕೊಂಡಿರುವಂಥ ಹೂವುಗಳನ್ನ ನಾವು ಇದನ್ನು ಮಿಕ್ಸಿ ಜಾರ್ಗೆ ನಾವು ಹಾಕ್ಕೊಳ್ಬೇಕಾಗತ್ತೆ. ಫುಲ್ಲು ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಪೌಡರ್ನ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ನಾನು ಈ ರೀತಿ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕೋದ್ರಿಂದ ಅದು ನೀಟಾಗಿ ಪುಡಿ ಪುಡಿ ಆಗೋದಿಲ್ಲ, ಮತ್ತು ಮಿಕ್ಸಿ ಜಾರು ಸಹ ತಿರ್ಗೋದಿಲ್ಲ. ಸೊ ಅದರಿಂದ ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಪೌಡರ್ನ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ನಾವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ಗಳನ್ನ ಆ್ಯಡ್ ಮಾಡಬೇಕು. ನಾನಿಲ್ಲಿ ಚಕ್ಕೆನ ಆ್ಯಡ್ ಮಾಡ್ತಾಯಿದ್ದೀನಿ. ಚಕ್ಕೆ ಪುಡಿನ ನಾನು ಆ್ಯಡ್ ಮಾಡ್ಬೋದು, ಮತ್ತು ಲವಂಗನ ಹಾಕ್ಕೊತಾ ಇದ್ದೀನಿ. ಸೊ ಚಕ್ಕೆ ಏನಕ್ಕೆ ಅಂತಂದರೆ ಮ್ಯಾನಿಫೆಸ್ಟೇಷನ್ ಯಾರು ನಂಬ್ತೀರಾ, ಸೊ ಅವ್ರಿಗೆ ಗೊತ್ತಿರುತ್ತೆ. ಚಕ್ಕೆ ಅಂದು ಬಂದುಬಿಟ್ಟು ಮನೆಯಲ್ಲಿರುವಂಥ ಸಮೃದ್ಧಿನ ಹೆಚ್ಚಿಸುತ್ತೆ. ಸೊ ನೋಡಿ, ನಾನು ಚಕ್ಕೆ ಪುಡಿನ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಸೊ ಅದರಿಂದ ನಾನು ಚಕ್ಕೆನ ಯೂಸ್ ಮಾಡ್ತಾಯಿದ್ದೀನಿ. ಲವಂಗ ಏನಕ್ಕೆ ಅಂತಂದರೆ ಮನೆಯಲ್ಲಿ ಯಾವುದಾದ್ರು ಕೆಲಸಗಳು ಆಗ್ತಾ ಇರಲ್ಲ, ನಿಂತೋಗಿರುತ್ತೆ. ಸೊ ಆ ರೀತಿಯಾದ ಅಬ್ಸ್ಟಾಕಲ್ಸ್ ಏನಿರುತ್ತಲ್ವ, ಸೊ ಅದನ್ನು ನಾವು ಓವರ್ಕಮ್ ಮಾಡೋದಕ್ಕೆ ಅದರಿಂದ ಸೊ ಅದನ್ನು ನಾನು ಲವಂಗನ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಸಾಂಬ್ರಾಣಿ ಬರುತ್ತಲ್ವ ಪೌಡರು, ಸೊ ಅದನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸಾಂಬ್ರಾಣಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಒಂದು 40ರಿಂದ 50ರಷ್ಟು ನೀವು ಕರ್ಪೂರನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ಕೊತಿದ್ದೀರಾ ಪೌಡರ್ನ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಪೌಡರ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಆಗುತ್ತೆ ಪೌಡರು. ನೋಡ್ಬೋದು, ಫುಲ್ಲು ನೈಸಾಗಿರಬೇಕು ಪೌಡರು. ಇಲ್ಲಾಂದರೆ ಅದು ನಾವು ಕಲಿಸಿದಾಗ ಏನಾಗುತ್ತೆ ಅಂತಂದರೆ ಅದೆಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಾವು ನೀಟಾಗಿ ನೈಸಾಗಿ ಇರಬೇಕಾಗತ್ತೆ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಸಣ್ಣಗೆ ಪುಡಿ ಮಾಡ್ಕೋಬಿಡಿ. ಇಲ್ಲ ಅಂತಂದರೆ ಜರಡಿಯಲ್ಲೂ ಸಹ ನೀವು ಅದನ್ನು ಸೋಸ್ಕೊಳ್ಬೋದು. ಸೊ ಇದಕ್ಕೆ ನಾನು ಮಿಕ್ಸ್ ಮಾಡೋದಕ್ಕೆ ಗೋಮೂತ್ರನ ತಗೊತಾ ಇದ್ದೀನಿ. ಅದು ನಾನು ಆಗಲೇ ಹೇಳ್ದಂಗೆ ತುಂಬಾ ಶ್ರೇಷ್ಠ ಅಂತ ಹೇಳಿದ್ನಲ್ವ, ಸೊ ಗೋಮೂತ್ರ ಆ್ಯಡ್ ಮಾಡೋದ್ರಿಂದ ತುಂಬಾ ಶ್ರೇಷ್ಠ. ಸೊ ಅದನ್ನು ನಾನಿಲ್ಲಿ ಗೋಮೂತ್ರನ ತೊಗೊತಾ ಇದ್ದೀನಿ. ನೀವು ತುಪ್ಪ ಆದರೂ ಆ್ಯಡ್ ಮಾಡ್ಕೋಬೋದು ಅಥವಾ ಸ್ವಲ್ಪ ಎಣ್ಣೆನಾದರೂ ಆ್ಯಡ್ ಮಾಡ್ಕೊಳ್ಬೋದು, ಕೊಬ್ಬರಿ ಎಣ್ಣೆನೂ ಯೂಸ್ ಮಾಡ್ಕೊಳ್ಬೋದು. ಸೊ ಹೆಂಗಿದ್ರು ನೀವು ಅದು ಸಾಂಬ್ರಾಣಿ ಎಲ್ಲ ಯೂಸ್ ಮಾಡ್ತಿರೋದು. ಸೊ ಕೊಬ್ಬರಿ ಎಣ್ಣೆನೂ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಗೋಮೂತ್ರನ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಬಿಡಿ ಇದನ್ನು ಫುಲ್ ಮಿಕ್ಸ್ ಆಗೋವರೆಗೂ. ನೀರನ್ನ ನೀವು ನೆಕ್ಸ್ಟ್ ಕಲಿಸ್ಬೇಕಾದಾಗ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಇವಾಗ ಗೋಮೂತ್ರದಲ್ಲಿ ಸ್ವಲ್ಪ ನಾನು ಕಲಿಸ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದ್ದರೆ ಪರ್ಫೆಕ್ಟ್ ಅಂತ ಹೇಳಿಬಿಟ್ಟು. ನೀಟಾಗಿ ನೀವು ಕೈಯಲ್ಲಿ ನೀವು ಈ ಥರ ಪ್ರೆಸ್ ಮಾಡಿ ನೀವು ಅದನ್ನು ಮಾಡೋದ್ರಿಂದ ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೇ. ತುಂಬ ತೆಳ್ಳಗೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅದು ಶೇಪ್ ಬರೋದಿಲ್ಲ. ಸೊ ಗೋಮೂತ್ರ ಹಾಕ್ಕೊಂಡು ಚೆನ್ನಾಗಿ ಫುಲ್ ಕಲಿಸ್ಕೊಂಡಿದ್ದು ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ನೀರನ್ನ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೈಗೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ನೋಡಿ, ನಾನೀಗ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನಾನು ಹೇಗೆ ಅದನ್ನು ನೀಟಾಗಿ ಉಂಡೆ ಥರ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಈ ರೀತಿ ಇದ್ದರೆ ನೀವು ಯಾವ ಶೇಪ್ ಬೇಕಾದರೂ ನೀವು ಕ್ರಿಯೇಟ್ ಮಾಡ್ಕೋಬೋದು. ನೀವು ಬೇಕಾದರೆ ಪೇಪರಲ್ಲಿ ಸಹ ನೀವು ಈ ಥರ ಕೋನ್ ಥರ ಮಾಡಿಕೊಂಡು ಸಹ ನೀವು ಅದಕ್ಕೆ ಸ್ಟಫಿಂಗ್ ಅದು ಒಳಗಡೆ ಫಿಲ್ ಮಾಡಿಬಿಟ್ಟು ನೀವು ಕೋನ್ ನಿಮ್ಗೆ ಯಾವ ಶೇಪ್ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಜಸ್ಟ್ ನಾನು ಕೈಯಲ್ಲೇ ಮಾಡ್ಕೊತೀನಿ. ಸೊ ಈ ರೀತಿ ಮಾಡಿಕೊಂಡು ನಿಮಗೆ ಇಷ್ಟ ಬಂದ ಶೇಪಲ್ಲಿ ಸಹ ನೀವು ಮಾಡ್ಕೋಬೋದು. ಸೊ ಗೈಸ್, ಇದಕ್ಕೇನು ಜಾಸ್ತಿ ಖರ್ಚು ಏನಿಲ್ಲ. ಮನೆಯಲ್ಲಿರುವಂಥ ಐಟಮಲ್ಲಿ ನೀವು ಇದನ್ನು ನೀವು ಮಾಡ್ಕೊಳ್ಳೋ ಅಂಥದ್ದು ತುಂಬಾ ಸುಲಭ ಇದು. ಸೊ ನಾವು ಮಾಡಿದ್ರಿಂದ ಹಚ್ಚೋದ್ರಿಂದ ನಮಗೊಂಥರ ಸಮಾಧಾನ ಅನಿಸುತ್ತೆ. ಸೊ ನೋಡಿ, ಈ ರೀತಿ ಇದು ತಯಾರಿ ಆಗುತ್ತೆ. ಸೊ ಗೈಸ್, ನಿಮಗೆ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದು ತುಂಬಾ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಮನೆಯಲ್ಲಿ ಕೂತ್ಕೊಂಡು ಹೂವುಗಳನ್ನ ವೇಸ್ಟ್ ಮಾಡ್ದಿರ ನಮ್ಮ ಮನೇಲೇ ನಾವು ತಯಾರಿ ಮಾಡೋವಂಥದ್ದು ಧೂಪ ಅಂತಲೇ ಹೇಳ್ಬೋದು. ಸೊ ನಾವು ಹೊರಗಡೆ ದುಡ್ಡು ಕೊಟ್ಟು ತೊಗೊಬರೋದಕ್ಕಿಂತ ಸೊ ಮನೆಯಲ್ಲೇ ಕಡಿಮೆ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಸೊ ನಾವು ಈ ಥರ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸೊ ಗೈಸ್, ನೋಡ್ಬೋದು ನಾನು ಎಲ್ಲನೂ ಮಾಡಿಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ, ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಸೊ ಇದನ್ನು ನೀವು 3 ಡೇಸ್ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕಾಗತ್ತೆ. ಸೊ ನೋಡಿ, ನಾನು ಇವಾಗ ಚೆನ್ನಾಗಿ ಒಣಗಿಸಿದಾದಮೇಲೆ ಈ ಕಲರ್ ಫುಲ್ಲು ಬ್ಲ್ಯಾಕ್ ಕಲರ್ ಆಗೋಗ್ಬಿಡುತ್ತೆ. ಸೊ ಆ ರೀತಿ ಆದರೆ ಪೂರ ಒಣಗಿದೆ ಅಂತ ಅರ್ಥ.
ನೋಡ್ಬೋದು ಎಷ್ಟು ಕರೆಕ್ಟಾಗಿ ಒಳ್ಳೆ ಕಲ್ಲು ಥರ ಆಗೋಗ್ಬಿಟ್ಟಿರುತ್ತೆ. ಸೊ ಆ ರೀತಿ ಒಣಗಿಸೋದ್ರಿಂದ ತುಂಬಾ ಚೆನ್ನಾಗಿ ಅದು ಹತ್ತುತ್ತೆ ನೀಟಾಗಿ ಸಾಂಬ್ರಾಣಿ, ಇದು ಧೂಪ ನೀಟಾಗಿ ಹೊಗೆ ಬರುತ್ತೆ. ನೀವು ಹಸಿ ಹಸಿ ಇದ್ದರೆ ಅದು ಅದು ಬೆಂಕಿ ಹತ್ತೋದಿಲ್ಲ. ಸೊ ನಿಮಗೆ ನಾನಿಲ್ಲಿ ಒಂದು ಹತ್ತಿ ತೋರಿಸ್ತೀನಿ ಅದು ಹೇಗೆ ಹೊಗೆ ಬರ್ತಿದೆ ಅಂತ ಹೇಳಿಬಿಟ್ಟು. ಘಮನೂ ಅಷ್ಟೇ ತುಂಬಾ ಚೆನ್ನಾಗಿ ಫ್ಲೇವರ್ ತುಂಬ ಚೆನ್ನಾಗಿದೆ. ಅದು ಸಿನಮನ್ ಅಂದರೆ ಚಕ್ಕೆ ಪುಡಿ ಮತ್ತು ಲವಂಗ ಎಲ್ಲ ಹಾಕಿದ್ನಲ್ವ, ಕರ್ಪೂರ ಮತ್ತು ಸಾಂಬ್ರಾಣಿ, ಸೊ ಅದೆಲ್ಲ ಹಾಕಿರೋದ್ರಿಂದ ಸ್ಮೆಲ್ಲು ಸಹ ತುಂಬಾ ಚೆನ್ನಾಗಿ ಬರ್ತಿದೆ. ಸೊ ನೋಡ್ಬೋದು ಹಚ್ಚಿದ ತಕ್ಷಣವೇ ಅದು ಇದು ಎಷ್ಟು ಚೆನ್ನಾಗಿ ಹತ್ಕೊಂಡು ಹೊಗೆ ಬರ್ತಿದೆ ನೋಡ್ಬೋದು ನೀವು. ಸೊ ಗೈಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಮತ್ತು ಬೇರೆಯವ್ರಿಗೂ ಸಹ ನಿಮ್ಮ ಶೇರ್ ಮಾಡಿ. ಸೊ ಈ ಯೂಸ್ಫುಲ್ ವಿಡಿಯೋ ಬೇರೆಯವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ನಾನು ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. So thank you so much guys, love you all, take care, bye.